kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಬೇಸಿಗೆಯಲ್ಲಿ ಏಲಕ್ಕಿ ಮತ್ತು ಕರಿಮೆಣಸು ತೋಟಗಳ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಅಪ್ಪಂಗಳದಲ್ಲಿರುವಂತಹ ಭಾರತೀಯ ಸಾಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಕೇಂದ್ರದ ಪ್ರಧಾನ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರು ಆದಂಥ ಡಾಕ್ಟರ್ SJ Ankegowda ಅವರು. ನಮಸ್ಕಾರ ಡಾಕ್ಟರ್ ಅಂಕೇಗೌಡ ಅವರೇ.
ನಮಸ್ಕಾರ.
ಕರಿಮೆಣಸಿನಲ್ಲಿ ಕೊಯ್ಲನ್ನು ಯಾವ ಮಾಡ್ಕೋಬೇಕಾಗತ್ತೆ, ಈ ಕೊಯ್ಲೋತ್ತರ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ ಅಂತ ಸ್ವಲ್ಪ ಹೇಳ್ತೀರಾ?
ಈ ವರ್ಷದ ಮಟ್ಟಿಗೆ ನೋಡಿದರೆ ಕರಿಮೆಣಸು ಮೋಸ್ಟ್ಲಿ ಮಾರ್ಚ್ 15ರ ನಂತರ ಹಣ್ಣಾಗ್ಲಿಕ್ಕೆ ಶುರು. ಸೊ ಮಾರ್ಚಿಂದ ಏಪ್ರಿಲ್ 10ರೊಳಗೆ ಕೊಯ್ಲನ್ನು ಮಾಡ್ಕೊಬೇಕಾಗತ್ತೆ. ಕರಿಮೆಣಸು ಈಗ ಒಳ್ಳೆ ಕ್ರಾಪ್ ಇದ್ದು ಏನಾದ್ರು ಗಿಡಗಳು ಬಾಡ್ತಾ ಇದ್ದರೆ ನೀರನ್ನು ಕೊಟ್ಟರೆ ಒಳ್ಳೆಯದು. ಒಂದು ವಿಂಟರ್ ಇರಿಗೇಷನ್ ಅಂತ ಹಿಂದೆ ಮಾಡ್ತಾಯಿದ್ವಿ ಕಾಫಿಯಲ್ಲಿ. ಅಂಥ ತೋಟಗಳಲ್ಲಿ ನೀರನ್ನು ಕೊಟ್ಟರೆ ಕಾಫಿಗೂ ನೀರು ಕೊಟ್ಟಂಗೆ ಆಗುತ್ತೆ, ಇದಕ್ಕೆ ಮೆಣಸಿಗೂ ನೀರು ಕೊಟ್ಟಂಗೆ ಆಗುತ್ತೆ.
ಹೌದು.
ಸೊ ನೀರಿರೋರು ಮೆಣಸಿಗೆ ನೀರು ಕೊಟ್ಟರೆ ಇರೋದು ಚೆನ್ನಾಗಿ ಬಲ್ತ್ಕೊಳ್ಳುತ್ತೆ, ತೂಕ ಬರುತ್ತೆ. ನೀರಿನ ಆಶ್ರಯ ಬೇಕಾಗಿರುತ್ತೆ. ನೀರಿರುವಂಥವ್ರು ಮೆಣಸಿಗೆ ನೀರು ಕೊಟ್ಟರೆ ಒಳ್ಳೆಯದು, ಅದು ಬಹಳ ಮುಖ್ಯ ಆಗುತ್ತೆ.
ಅಂದರೆ ಯಾವ ಹಂತದಲ್ಲಿ ಕೊಯ್ಲು ಮಾಡ್ಕೋಬೇಕಾಗತ್ತೆ, ಲಕ್ಷಣ ಹೇಗಿರ್ತವೆ ಅಂತೀರಿ?
ಕರಿಮೆಣಸು ಕುಯ್ಲು ಅಂತ ಹೇಳಿದರೆ ಪ್ರತಿ ಗಿಡದಲ್ಲಿ ಹಣ್ಣಾಗಿರಬೇಕು. ಅಂದರೆ ಕೆಂಪು ಕಾಳುಗಳು 10% ಆದರೂ ಕಾಣಬೇಕು.
ಹಾಂ
10% ತೋಟದಲ್ಲಿ ಕೆಂಪು ಕಾಳುಗಳು ಪ್ರತಿ ಮರದಲ್ಲಿ ಕಾಣಲಿಕ್ಕೆ ಶುರುವಾಯಿತು ಅಂದರೆ ಆವಾಗ ನಾವು ಕುಯ್ಲಿಕ್ಕೆ ಶುರು ಮಾಡ್ಬೋದು.
ಹಾಂ ಹಾಂ ಹ್ಞೂ
ಈಗ ನಮ್ಮ ಕರಾವಳಿ ಪ್ರದೇಶದಲ್ಲಿ ಏನು ಮಾಡ್ತಾರೆ ಅಂದರೆ ಆಗಲೇ ಹಣ್ಣಾಯಿತು, ಆಗಲೇ ಒಂದು 50% ಕುಯ್ಲು ಆಯಿತು. ನೀವು ಪುತ್ತೂರು, ಮ್ಯಾಂಗ್ಳೂರು, ದಕ್ಷಿಣ ಕನ್ನಡದಲ್ಲೆಲ್ಲ ಅಲ್ಲಿ ಆಗಲೇ ಹಣ್ಣಾಯಿತು, ಅವರು ಹಣ್ಣನ್ನೇ ಕುಯ್ತಾರೆ.
ಹ್ಞೂ ಅಂದರೆ ಘಟ್ಟದ ಕೆಳಗಿನ ಪ್ರದೇಶಗಳಲ್ಲಿ. ಹಾಂ ಹಾಂ ಹ್ಞೂ
ಅಂದರೆ ಅಂಥ ದೊಡ್ಡ ಇಳುವರಿ ಇರುವುದಿಲ್ಲ ಅವರಿಗೆಲ್ಲ.
ಹ್ಞೂ
ಒಂದು ಟನ್ನು, 2 ಟನ್ನು, 3 ಟನ್ ಕುಯ್ತಾರೆ, ಕ್ವಿಂಟಲ್ ಅಥವಾ 10 ಕ್ವಿಂಟಲ್, 20 ಕ್ವಿಂಟಲ್. ಅವ್ರು ಏನು ಮಾಡ್ತಾರೆ, ಹಣ್ಣನ್ನು ಕುಯ್ದಷ್ಟು ಇಳುವರಿ ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ನಾವು ಘಟ್ಟದ ಮೇಲಿರುವಂಥವ್ರು ಯಾವಾಗಲೂ ನಾವು ಒಂದೇ ಸರಿ ಕುಯ್ಯೋದು ಜಾಸ್ತಿ.
ಹಾಂ
ನಾವು ಹಣ್ಣು ಆದಂಗೆ ಆದಂಗೆ ಕುಯ್ದರೆ ಒಳ್ಳೆಯದು.
ಹ್ಞೂ
ಸೊ ಆದರೆ ಅದು ನಮ್ಮಲ್ಲಿ ಅಷ್ಟು ಪ್ರಾಕ್ಟೀಸ್ ಇಲ್ಲ.
ಹ್ಞೂ
ಮಾಡಿದರೆ ಇಳುವರಿ ಜಾಸ್ತಿ ಆಗುತ್ತೆ. ಒಂದು ಅಟ್ಲೀಸ್ಟ್ 1 ಟನ್ನಿಗೆ 100 kg ಜಾಸ್ತಿ ಆಗುತ್ತೆ.
ಓ,
ಆ ಲೆವೆಲ್ಗೆ ಇಳುವರಿ ಜಾಸ್ತಿ ಆದಂಗೆ ಆಗುತ್ತೆ.
ಅಂದರೆ ಕೊಯ್ಲಾದ್ಮೇಲೆ ಏನು ಕ್ರಮ ಅನುಸರಿಸ್ಬೇಕಾಗತ್ತೆ?
ಸೊ ಈಗ ಹಣ್ಣು 10% ಆದಮೇಲೆ ನೀರನ್ನು ಕುಯ್ತೇವೆ, ಅದನ್ನು ಕೊತ್ತುಗಳನ್ನು ತೊಗೊಂಡು ಬಂದು ಸೊ ಇತ್ತೀಚೆಗೆ ಎಲ್ಲ ಮಿಷಿನರಿ ಬಿಡಿಸ್ಕೋಬೇಕು.
ಬಿಡಿಸ್ಕೋಬೇಕು ಅವನ್ನ. ಹ್ಞೂ
ಮಿಷಿನರಿಗಳು ಬಂದಿದೆ, ಕಾಳು ಬಿಡಿಸುವ ಯಂತ್ರಗಳು ಬಂದಿದೆ.
ಹ್ಞೂ
ಬಿಡಿಸ್ಕೊಂಡು ಅನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಹಸಿಯಾಗಿರುತ್ತೆ ಬೇರ್ಪಡಿಸಿರುವಂಥ ಕಾಳು ಮೆಣಸು.
ಹ್ಞೂ ಹ್ಞೂ ಹಾಂ
ಈಗ ಅದು ಕೊತ್ತು ಒಂದು 7% ಇರುತ್ತೆ.
ಹ್ಞೂ
ಒಂದು 100 kg ತೊಗೊಂಡ್ರೆ 7 kg ಕೊತ್ತಾಗುತ್ತೆ ಅಷ್ಟೇ.
ಹ್ಞೂ ಹಾಂ
ಅದನ್ನು ಕಳೆದುಬಿಟ್ಟು ಅದನ್ನು ತಗೊಂಡು ಅವರು ಕಣದಲ್ಲಿ ಹರಡಬೇಕು. ಕಣ ಅಂದರೆ ಸಿಮೆಂಟ್ ಕಣ, ಟಾರ್ಪೆಲ್ಲ ಹಾಕಿ ಅದ್ರ ಮೇಲೆ ಹರಡ್ಬಿಟ್ಟು ಅದ್ರ ಮೇಲೆ ಒಂದು ಬಿಳಿ ಪಾಲಿಥೀನ್ ಶೀಟನ್ನು ಹಾಕಿದರೆ ಒಳ್ಳೆ.
ಹಾಂ, ಬಿಸಿಲಿಗೆ. ಹ್ಞೂ ಮಾಡ್ಕೋಬೋದು. ಹ್ಞೂ
ನರ್ಸರಿ ಶೀಟ್ ಏನು ಯೂಸ್ ಮಾಡ್ತೇವೆ, ಶೀಟನ್ನು ಕವರ್ ಮಾಡಿದರೆ ಮೆಣಸು ಕಪ್ಪಾಗುತ್ತೆ.
ಹಾಂ ಹಾಂ ಓಹೋ ಹೋ ಹೋ ಹ್ಞೂ
ಸೊ ಮತ್ತು ಅದರಲ್ಲಿರುವಂಥ ಕೆಲವು ಬೋರ್ಡು ಹೊಡೆದಿರ್ತೀವಿ ಅಥವಾ ಇನ್ಸೆಕ್ಟಿಸೈಡ್ ಹೊಡೆದಿರ್ತೀವಿ, ಅದು ಒಂದು ಸ್ವಲ್ಪ ತೊಳೆದಂಗೆ ಆಗುತ್ತೆ, ಕಪ್ಪಾಗುತ್ತೆ, ಅದನ್ನು ಸುಧಾ ಕಡಿಮೆ ಆಗುತ್ತೆ.
ಹಾಂ ಓ, ಕಡಿಮೆ ಆಗುತ್ತದು.
ಅದೊಂದು ಬ್ಲ್ಯಾಂಚಿಂಗ್ ಟೈಪ್ ಅಂತೇವೆ, ಅದನ್ನು ಮಾಡಿಕೊಂಡ್ರೆ ಒಳ್ಳೆಯದು.
ಹ್ಞೂ ಹ್ಞೂ
ಇತ್ತೀಚೆಗೆ ನಾನು ಸಿರ್ಸಿಯಲ್ಲಿ ಅದ್ರ ಮೇಲೆ ಒಂದು ಶೇಡ್ ನೆಟ್ ಹಾಕಿ ಅದನ್ನೆಲ್ಲ ಒಂದು ಮೊದಲನೇ ದಿನ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಎರಡನೇ ದಿನಕ್ಕೆ ಮಾಮೂಲಿ ಕಣದಲ್ಲಿ ಹಾಕಿಬಿಟ್ಟು ಅದ್ರ ಮೇಲೆ ಶೇಡ್ ನೆಟ್ ಹಾಕಿ ಶೇಡ್ ನೆಟ್ ಕೆಳಗೆ ಒಣಗಿಸ್ತಾ ಇದ್ದಾರೆ.
ಹ್ಞೂ
ಭಾರಿ ಚೆನ್ನಾಗಾಗುತ್ತೆ ಸರ್ ಅಂತ.
ಓಹೋ ಹಾಂ
ಅಂದರೆ ಈ ಥರ ಪದ್ಧತಿಗಳನ್ನು ಸಣ್ಣ ಬೆಳೆಗಾರರು ಅಚ್ಚುಕಟ್ಟಾಗಿ ಮಾಡ್ತಾರೆ.
ಹಾಂ ಹ್ಞೂ
ಸೊ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಕಣ ಕಾಫಿಗೆ ಬೇಕು ಮತ್ತು ಮೆಣಸಿಗೆ ಬೇಕು.
ಹ್ಞೂ
ಸೊ ಮೆಣಸನ್ನು ಕುಯ್ಲಿಕ್ಕೆ ಶುರು ಮಾಡಿದರೆ ಕಣನೂ ಇರುತ್ತೆ.
ಹ್ಞೂ ಹ್ಞೂ
ಒಳ್ಳೆ ಬಿಸಿಲಿದೆ, ಈ ವರ್ಷ ಬಿಸಿಲು ಇರುತ್ತೆ ಅಂತ ಜಾಸ್ತಿ ಹೇಳ್ತಾ ಇದ್ದಾರೆ.
ಹೌದು.
ಹಾಗೆಲ್ಲ ಮಾಡಿ ನೋಡೋಕೆ ನೋಡಿದ್ರೆ ಮೆಣಸು ಒಣಗಿಸ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಬಿಸಿಲಿರೋದ್ರಿಂದ ಪಾಲಿಥೀನ್ ಕವರ್ ಮಾಡಿ ಬ್ಲ್ಯಾಂಚಿಂಗ್ ಮಾಡಿ ಒಣಗಿಸೋದು ಒಳ್ಳೆಯದು.
ಹ್ಞೂ
ಸೊ ಅದ್ರ ಮಾಡೋಕ್ಕಾಗಲ್ಲ ಅಂದರೆ ಬೇರ್ಸಿರೋ ಕಾಳುಗಳನ್ನು ಬಿಸಿ ನೀರಿನಲ್ಲಿ 1 ನಿಮಿಷ ಅದ್ದಿ ತೆಗೆದು ಅನಂತರ ಒಣಗಿಸಿದ್ರು ಅದನ್ನು ಬ್ಲ್ಯಾಂಚಿಂಗ್ ಅಂತಾರೆ.
ಹ್ಞೂ ಹ್ಞೂ
ಗುಡ್ಡೆ ಮಾಡಿ ಬೆಳಿಗ್ಗೆ ಆರಾಕೋಬೋದು.
ಹಾಂ.
ಸೊ ಆ ರೀತಿ ಮಾಡೋದ್ರಿಂದ ಮೆಣಸು ಕಪ್ಪಾಗುತ್ತೆ.
ಹ್ಮ್.
ಮಾರ್ಕೆಟಲ್ಲಿ ನೋಡಿದ ತಕ್ಷಣ ಒಂದು 2-3 ರೂಪಾಯಿ ಜಾಸ್ತಿನೂ ಕೊಡ್ತಾರೆ.
ಆಕರ್ಷಕವಾದ ಕಪ್ಪು ಬಣ್ಣ ಬರುತ್ತೆ.
ಅದೇ ಇಂಪಾರ್ಟೆಂಟು. ಮತ್ತು ಕೆಲವು ಕೆಮಿಕಲನ್ನು ತೊಳೆದು ಹೋಗುತ್ತೆ.
ಹ್ಮ್. ಹ್ಮ್.
ಸೊ ಅದು ಒಂದು ಒಳ್ಳೆಯದಾಗುತ್ತೆ.
ಹ್ಮ್.
ಕುಯ್ದಾದ್ಮೇಲೆ ಏನಪ್ಪ ತೋಟದಲ್ಲಿ ಮಾಡೋದು ಅಂತ ಹೇಳಿದರೆ, ಅಂದರೆ ಒಂದು 15 ದಿನ ಬಿಡಬೇಕು ತೋಟ, ಸ್ಟ್ರೆಸ್ಸಿಗೆ ಬಿಡಬೇಕು ಅಂತೇವೆ.
ಹಾಂ, ಹೌದು. ಹ್ಮ್. ಹಾಂ.
ನಾನು ಹೇಳಿದ್ದು ಕುಯ್ಯೋಕ್ಕೇನೆ.
ಹ್ಮ್.
ಕುಯ್ಯೋಕ್ಕೆ ಕಾಳುಗಳು ಬಲಿದೇ ಇದ್ದರೆ ನೀರು ಕೊಟ್ಟರೆ ಚೆನ್ನಾಗಿ ಬಲ್ತ್ಕೊಳ್ತವೆ.
ಹಾಂ.
ಇಲ್ಲ ಅಂದರೆ ಬಲಿದೇ ಇರೋ ಕಾಳು ಕುಯ್ಬೇಕಾಗತ್ತೆ, ನಮಗೆ ರಿಕವರಿ ಕಡಿಮೆ ಆಗುತ್ತೆ, ತೂಕ ಕಡಿಮೆ ಆಗುತ್ತೆ.
ಹ್ಮ್. ಕೊಯ್ಲಾದ್ಮೇಲೆ ಒತ್ತಡ ನಿರ್ಮಾಣ ಮಾಡಬೇಕು.
ಹಾಂ, ಅದು ಸ್ಟ್ರೆಸ್ ಮಾಡ್ತೇವೆ ಅಂತ ಹೇಳ್ತೇವೆ. ಒಂದು 10 ಡೇಸ್ ಬಿಡ್ಬೋದು.
ಹ್ಮ್.
ಅವಾಗ ಏನು ಮಾಡಬೇಕು ಅಂದರೆ ನೆರಳು ತೆಗಿಬೇಕು.
ಅಂದರೆ
ನೆರಳನ್ನು 70% ಇರುತ್ತೆ, ಅದನ್ನು ಒಂದು 50%ಗೆ ನಿಲ್ಲಿಸಬೇಕು.
ಹಾಂ.
ನೆರಳನ್ನು ಕೊಂಬೆಗಳನ್ನು ತೆಗೆದು ಬಿಸಿಲು ಬೀಳಂಗೆ ಮಾಡಬೇಕು.
ಹ್ಮ್.
ಸೊ ಆನಂತರ ಅದು ಬಾಡುತ್ತೆ.
ಹ್ಮ್.
ಬಾಡಿದ ತಕ್ಷಣ ನೀರು ಕೊಡಬೇಕು.
ಹಾಂ.
ಇವೆಲ್ಲ 15 ದಿನದಲ್ಲಿ ಆಗೋ ಕೆಲಸಗಳು. ಮಾರ್ಚ್ 15ರಿಂದ ಶುರು ಮಾಡಿದರೆ ಏಪ್ರಿಲ್ 1ರಲ್ಲೇ ಮುಗಿಸಿರ್ಬೇಕು. ತಿರ್ಗಾ ಅದು ಶೇಡನ್ನು ಮಾರ್ಚ್ 15ರಿಂದ ಶೇಡನ್ನು ತೆಗಿಲಿಕ್ಕೆ ಶುರು ಮಾಡಬೇಕು ಆ ಕಡೆಯಿಂದ.
ಹ್ಮ್. ಹ್ಮ್.
ಸೊ ಕುಯ್ದಂಗೆ ಕುಯ್ದಂಗೆ ಶೇಡನ್ನು ವ್ಯವಸ್ಥೆ ಮಾಡಿಕೊಂಡು ನೀರಿರಬೇಕು.
ನೀರು ಬಹಳ ಮುಖ್ಯ.
ನೀರು ಬಹಳ ಮುಖ್ಯ. ನೀರಿಲ್ಲದೆ ಇರೋರಿಗೆ ಈ ಐಡಿಯಾ ಎಲ್ಲ ಹೇಳೋಕ್ಕಾಗಲ್ಲ.
ಹಾಂ.
ನೀರಿರೋರು ಮಾಡ್ಬೋದು. ಅವಾಗ ಏನಾಗುತ್ತೆ, ನಿಮಗೆ ಬೇಗ ಕ್ರಾಪ್ ಬರಲಿಕ್ಕೂ ಆಗುತ್ತೆ, ವರ್ಷ ವರ್ಷ ಇಳುವರಿಯ ವ್ಯತ್ಯಾಸ ಕಡಿಮೆ ಆಗುತ್ತೆ.
ಹಾಂ.
ಇಲ್ಲ ಅಂತೇಳಿದರೆ ಒಂದು ವರ್ಷ ಒಳ್ಳೆಯ ಇಳುವರಿ ಬರುತ್ತೆ, ಬರೋ ವರ್ಷ ಕಡಿಮೆ ಇಳುವರಿ ಬರುತ್ತೆ.
ಹ್ಮ್.
ಆ ವ್ಯತ್ಯಾಸಗಳನ್ನು ಕಡಿಮೆ ಮಾಡ್ಬೋದು.
ಈಗ ಬಿಸಿಲಿನ ಝಳಕ್ಕೆ ಸ್ವಲ್ಪ ಸೊರಗೋ ಸಾಧ್ಯತೆ ಇರುತ್ತೆ ಬಳ್ಳಿಗಳು.
ಹೌದು, ಅದಕ್ಕೆ ಒಂದು ಸುಣ್ಣವನ್ನು ಹೊಡಿಬೋದು.
ಏನು ಮಾಡ್ಬೋದು ಅಂತೀರಿ? ಹ್ಮ್.
ಈಗಾಗಲೇ ಹೊಡಿತಾ ಇದ್ದಾವೆ.
ಹ್ಮ್.
ಸುಣ್ಣ ಹೊಡಿಲಿಕ್ಕೆ ಶುರು ಮಾಡಿದ್ವಿ. ಒಂದು 5 kg spray lime, ಹಾಂ ನಂದಿ ಲೈಮ್ ಏನು ಮಾಡ್ತಾರೆ, ಸಿಂಪಡಣೆ ಸುಣ್ಣವನ್ನು ತಗೊಂಡು ಒಂದು ಬ್ಯಾರಲ್ಗೆ 200 ಲೀಟ್ರಿಗೆ 5 kg ಹಾಕಿ ಅದನ್ನು ಬೇಕಿದ್ದರೆ ನೀವು ಪೊಟ್ಯಾಶ್ ಹಾಕ್ಕೋಬೋದು, 1 kg MOP ಹಾಕ್ಬೋದು ಅಥವಾ SOP ಹಾಕ್ಬೋದು.
ಸಿಂಪರಣೆ ಸುಣ್ಣ. ಹ್ಮ್. ಹ್ಮ್.
ಹಾಕ್ಬಿಟ್ಟು ಸಿಂಪಡಣೆ ಮಾಡಿದರೆ ಬಿಳಿ ಆಗುತ್ತೆ.
ಹಾಂ.
ಬಿಳಿ ಆದರೆ ಬಳ್ಳಿಗಳು ಹಳದಿ ಆಗೋದು ಕಡಿಮೆ.
ಅಂದರೆ ಎಲೆ ಬಳ್ಳಿ ಎಲ್ಲದಕ್ಕೂ ಹೊಡಿಬೇಕು.
ಎಲೆ ಬಳ್ಳಿ ಎಲ್ಲ ಕುಡಿಬೇಕು ಆಗುತ್ತೆ, ಆಗಿ ಗಿಡಕ್ಕೆ ತೊಂದರೆ ಆಗೋಲ್ಲ.
ಅಂದರೆ ಪ್ರತಿಫಲನ ಆಗುತ್ತೆ ಬಿಸಿಲು. ಹಾಂ.
ನಂತರ ನಾವೇನು ಹೇಳ್ತೇವೆ ಅಂದರೆ ಏಪ್ರಿಲ್ 15ರಿಂದ ಅಥವಾ ಏಪ್ರಿಲ್ 1ನೇ ತಾರೀಕಿಂದ ನೀರು ಕೊಟ್ಬಿಡಿ ಅಂತ.
ಹಾಂ.
ಎತ್ತರ ಪ್ರದೇಶದಲ್ಲಿ ಮಾರ್ಚ್ 15ಕ್ಕೆ ನೀರು ಕೊಡಿ ಅಂತೀವಿ, ಬೇಗ ಬೇಕು.
ಹ್ಮ್.
ಫೆಬ್ರವರಿ 15ರಲ್ಲಿ ನೆರಳು ತೆಗೀರಿ ಅಂತೀವಿ ನಾವು.
ಹ್ಮ್.
ಅಂದರೆ ಎಲ್ಲಿ ಕ್ರಾಪೇ ಬರೋಲ್ಲ ತೋಟಗಳಿದ್ದಾವೆ, ಅಂಥ ತೋಟಗಳಲ್ಲಿ ಸ್ಟ್ರೆಸ್ ಆಗಲ್ಲ, ಗಿಡ ಯಾವಾಗಲೂ ಹಂಗೆ ಬೆಳೆದಿರುತ್ತೆ, ಕಾಯಿನೇ ಬಿಡಲ್ಲ.
ಹ್ಮ್. ಹಾಂ. ಹ್ಮ್. ಹ್ಮ್.
ಬಿಟ್ಟರು ಜುಲೈ ಆಗಸ್ಟ್ ಬರುತ್ತೆ, ಕಾಯಿ ಕಟ್ಟಲ್ಲ. ಸೊ ಅದಕ್ಕೆ ಏನು ಹೇಳ್ತಾರೆ, ಫೆಬ್ರವರಿಯಲ್ಲಿ ತೆಗೀರಿ, ತೆಗೆದು ಬಾಡಿಸಿ ಮತ್ತು ಮಾರ್ಚ್ 15ರಿಂದ ಚೆನ್ನಾಗಿ ನೀರು ಕೊಡಿ.
ಹ್ಮ್. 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 ಹ್ಮ್.
ಚೆನ್ನಾಗಿ ಕೊಡಬೇಕು, 10 ಲೀಟ್ರ 20 ಲೀಟ್ರ ಹಂಗಲ್ಲ, ಅದು ಬುಡ 1 ಮೀಟ್ರು ಏನಿರುತ್ತೆ ಸುತ್ತ ಚೆನ್ನಾಗಿ ನೆನಿಬೇಕು.
ಹ್ಮ್. ಹ್ಮ್. ಹ್ಮ್.
ಅನಂತರ ಒಂದು 30 ಲೀಟ್ರ್ 40 ಲೀಟ್ರ್ ಕೊಟ್ಕೊಂಡು ಹೋಗ್ಬೋದು ಒಂದು 10 ಡೇಸ್ಗೆ ಒಂದು ಸಾರಿ.
ಹ್ಮ್.
ಆವಾಗ ಒಂದು 60 ದಿನ ನೀರು ಕೊಟ್ಟರೆ ಚೆನ್ನಾಗಾಗುತ್ತೆ ಮೆಣಸು.
ಹ್ಮ್.
60 ದಿನ ಅದು ಒಣಗಬಾರ್ದು ಭೂಮಿ, ಆ ರೀತಿ ನೋಡ್ಕೋಬೇಕು. ಎಲ್ಲಪ್ಪ ನಾನು ಒಂದು ತಿಂಗಳಿಗೆ ಕೊಡ್ತೀನಿ, ನನ್ನ ಹತ್ರ ಇರೋದು 2 ನೀರು, ಹಂಗಾದರೆ ಆಗೋಲ್ಲ.
ಹ್ಮ್.
ತಿರ್ಗಾ ಏನು ಗ್ಯಾಪ್ ಬಿಡ್ತೀವಿ, ತಿರ್ಗಾ 60 ದಿನ ಹೂವು ಆಗೋಕ್ಕೆ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗೋದು ಅದೇ.
ಹ್ಮ್. ಹ್ಮ್. ಹ್ಮ್.
ಸೊ ಅವೆಲ್ಲ ಎವಲ್ಯೂಷನರಿ ಮೆಕ್ಯಾನಿಸಮ್ ಅಂತೇವೆ.
ಹ್ಮ್. ಅಂದರೆ ನೀರು ಕೊಟ್ಟರೆ ಹೂ ಬರುತ್ತೆ.
60 ದಿನಕ್ಕೆ ಬರುತ್ತೆ ಅದು ಕಂಟಿನ್ಯೂಸ್ ಕೊಟ್ಟರೆ.
ಹ್ಮ್. ಹಾಂ.
ನೀವು ಕಂಟಿನ್ಯೂಸ್ ಕೊಟ್ಟು ಬಿಟ್ಬಿಟ್ಟು ಒಂದು ತಿಂಗ್ಳಿಗೆ ಒಂದೊಂದು ಸರಿ ಕೊಟ್ಟರೆ ಬರೋಲ್ಲ.
ಓಹ್.
ಸಾಕಾಗಲ್ಲ ಹೂವು ಬರೋಕ್ಕೆ.
ಜೊತೆಗೆ ಲಘು ಪೋಷಕಾಂಶಗಳು ಇಂಥವೇನಾದರೂ ಕೊಡಬೇಕಾಗತ್ತೆ?
ಅದನ್ನು ಏಪ್ರಿಲ್ ಗಂಟೆ ಏನು ಕೊಡಿಸಲ್ಲ, ಶೇಡ್ ತೆಗಿತೇವೆ. ನೀರು ಕೊಟ್ಟ ಮೇಲೆ ಒಂದು ಲಘು ಪೋಷಕಾಂಶ ನಾವು ಪೆಪ್ಪರ್ ಸ್ಪೆಷಲ್ ಅಂತ ನಮ್ಮ ಸಂಸ್ಥೆಯಿಂದ ಬಿಡುಗಡೆ ಮಾಡಿದ್ದೇವೆ.
ಹಾಂ. ಹ್ಮ್.
ಸೊ ಅದರಲ್ಲಿ ಮೆಗ್ನೀಷಿಯಮ್ ಇದೆ, ಬೋರಾನ್ ಇದೆ, ಜಿಂಕ್ ಇದೆ, ಅದ್ರ ಜೊತೆಗೆ ಸಣ್ಣ ಸಣ್ಣ NPK ಒಂದು ಸ್ವಲ್ಪ ಇದೆ. ಅದನ್ನು 1 kg 5 gram per litre ಅದು. ಮತ್ತು 19 ಆಲು ಅಥವಾ ನಾವೇನು ಮಾಡ್ತೇವೆ MAP ಹೇಳ್ತೇವೆ, mono ammonium phosphate 13-0-45 ಅಂತ ಬರುತ್ತೆ, N ಅಂಶ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಮತ್ತು 13-45-0 P ಜಾಸ್ತಿ ಇರುವಂಥದ್ದು ಮಾನೋ ಅಮೋನಿಯಂ ಫಾಸ್ಫೇಟ್ ಅಂತ ಬರುತ್ತೆ.
ಹ್ಮ್.
ಅದನ್ನು 1 kg ಹಾಕಿ ಸಿಂಪಡಣೆ ಮಾಡಬೇಕು.
ಹ್ಮ್.
ಅದು ನೀವು ಪೆಪ್ಪರ್ ಸ್ಪೆಷಲ್ ಸಿಕ್ಕಿಲ್ಲ ಅಂದರೆ ಮಾನೋ ಅಮೋನಿಯಂ ಫಾಸ್ಫೇಟ್ 2 kg ಹಾಕಿ ಸಿಂಪಡಣೆ ಮಾಡ್ಬೋದು. ಅದು ಹೂವು ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್.
ಅದನ್ನು ನಾವು ಮೇನಲ್ಲಿ ಮಾಡಬೇಕು.
ಹ್ಮ್.
ನೀರು ಕೊಡೋರು ಏಪ್ರಿಲ್ ಮೇನಲ್ಲಿ ಮಾಡಿದರೆ ಹೂವು ಬರಲಿಕ್ಕೆ ಹೆಲ್ಪ್ ಆಗುತ್ತೆ.
ಹಾಂ. ಹಾಂ.
ನೀರೇ ಇಲ್ಲ ಅಂತ ಹೇಳಿದಾಗ ನಾವು ಜೂನ್ ಒಳಗೆ ಮಾಡಿರ್ಬೇಕು. ಅದ್ರ ಜೊತೆಗೆ ನೀರಿದ್ದರೆ ಗೊಬ್ಬರ ಕೊಡಬೇಕು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಈಗೇನು ರೆಕಮೆಂಡ್ ಮಾಡಿದ್ದಾವೆ, 140 ಗ್ರಾಮ್ ಸಾರಜನಕ, 50 ಗ್ರಾಮ್ ರಂಜಕ, 250 gram potash gram per vine per year ಅಂತೇವೆ.
ಹಾಂ.
ಸೊ ಅದರದ್ದು ಒಂದು ಭಾಗವನ್ನು 3 ಅಥವಾ 4 ಭಾಗವನ್ನು ಏಪ್ರಿಲಲ್ಲಿ ನೀರು ಕೊಡೋರು ಕೊಟ್ಟರೆ ಹೂವು ಬರಲಿಕ್ಕೆ ಹೆಲ್ಪ್ ಆಗುತ್ತೆ.
ಹಾಂ, ಅರ್ಧ ಭಾಗವನ್ನು. ಹ್ಮ್. ಹಾಂ,
ಸೊ ಅದು ಒಂದು 250ರಿಂದ 300 ಗ್ರಾಮ್, ಒಂದು 2 ಬ್ಯಾಗ್ ಯೂರಿಯಾ, 1 ಬ್ಯಾಗು ರಾಕ್ ಫಾಸ್ಫೇಟು ಅಥವಾ ಸಿಂಗಲ್ ಸೂಪರ್ ಫಾಸ್ಫೇಟು, 2 ಬ್ಯಾಗು potash, ಆ ಥರ ಮಿಕ್ಸ್ ಮಾಡಿ 2 ಬ್ಯಾಗು ಯೂರಿಯಾ, 1 ಬ್ಯಾಗು SSP, 2 bag potash.
ಹಾಂ. ಹ್ಮ್. ಹ್ಮ್.
ಅಂದರೆ 100 kg urea, 100 kg potash MOP, 50 kg single super phosphate.
ಹ್ಮ್. ಹಾಂ, ಹಾಂ, ಹಾಂ.
ಅದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು 100 kgನೂ ಹಾಕ್ಕೋಬೋದು ಸಿಂಗಲ್ ಸೂಪರ್ ಫಾಸ್ಫೇಟ್ ಆದರೆ.
ಹ್ಮ್. ಅಂದರೆ ಒಂದೊಂದು ಬಳ್ಳಿಗೆ ಎಷ್ಟೆಷ್ಟು ಕೊಡಬೇಕಾಗತ್ತೆ?
ಒಂದು 200ರಿಂದ 300 ಗ್ರಾಮು, ದೊಡ್ಡ ಗಿಡ ಆದರೆ 300 ಗ್ರಾಮು, 2 ಕೈಯಿಂದ 3 ಕೈ, 4 ಕೈ, 5 ಕೈ ಅಂತೇವೆ ಐಡಿ ಒಂದು 75ರಿಂದ 100 ಗ್ರಾಮ್ ಬರುತ್ತೆ ಒಬ್ಬ ಹೆಣ್ಣುಮಗಳದು ಕೈ.
ಹಾಂ. ಹಿಡಿ. ಹ್ಮ್.
ಸೊ ಅದನ್ನು ನೋಡಿಕೊಂಡು ಒಂದು 2 ಕೈ ಕೊಡಿ, 3 ಕೈ ಕೊಡಿ, ಸುತ್ತ ಹಾಕಬೇಕು.
ಸುತ್ತ ಹಾಕಬೇಕು, ಬಳ್ಳಿ ಸುತ್ತ. ಹ್ಮ್.
ಸೊ ಅದನ್ನು ಮಾಡಿ ನೀರು ಕೊಡೋ ವ್ಯವಸ್ಥೆ ಇದ್ದರೆ ಮಾಡಬೇಕು, ನೀರು ಕೊಡದೇ ಇರೋರು ಮೇಗೆ ಕಾಯಬೇಕು.
ಹ್ಮ್. ಮೇಗೆ ಕೊಡಬೇಕಾಗತ್ತೆ.
ಹೌದು
ಅಂದರೆ ಲಘು ಪೋಷಕಾಂಶಗಳು ಸಿಂಪರಣೆಗೆ, ಮುಖ್ಯ ಪೋಷಕಾಂಶಗಳು ಮಣ್ಣಿಗೆ ಕೊಡಬೇಕಾಗತ್ತೆ.
ಹೌದು, ಮಣ್ಣಿಗೆ ಕೊಟ್ಟರೆ ನಿಮಗೆ ಇಳುವರಿ ಬರಲಿಕ್ಕೆ ಚೆನ್ನಾಗಾಗುತ್ತೆ.
ಕಾಂಪೋಸ್ಟನ್ನು ಈ ಸಂದರ್ಭದಲ್ಲಿ ಏನಾದರೂ ಕೊಡ್ಬೋದಾ?
ಮೇನಲ್ಲಿ ಕೊಡ್ಬೋದು, ಮಳೆ ಒಂದು ಬಂದಾಗ ಮೇನಲ್ಲಿ ಕೊಟ್ಕೊಂಡು, ಅಂದರೆ ಜೂನ್ ನಂತರ ಕೊಡಲಿಕ್ಕೆ ಹೇಳುವುದಿಲ್ಲ, ಜೂನ್ 15ರ ಮೇಲೆ ಮಳೆ ಹಿಡಿದು ಬಿಡುತ್ತೆ ಅಂತ ಹೇಳಿ ಹೇಳೋದಿಲ್ಲ.
ಮಳೆ ಬಂದಾಗ. ಹ್ಮ್.
ಅದು ಮೇನಲ್ಲಿ ರೆಡಿ ಇರಬೇಕು, ಅಂದರೆ ಹೋದ ವರ್ಷದ ಕಾಂಪೋಸ್ಟ್ ರೆಡಿ ಇದ್ದರೆ ಕೊಡ್ಬೋದು.
ಇನ್ನು ಕೀಟಗಳು ಏನಾದರೂ ಕಂಡು ಬರ್ತಾವ ಬೇಸಿಗೆಯಲ್ಲಿ?
ಬೇಸಿಗೆಯಲ್ಲಿ ಅಂತ ಏನಾಗುತ್ತೆ, ಈಗ ಕಾಣ್ತಾ ಇದ್ದಾವೆ ಕೀಟಗಳು, ಸಲ್ಕ ಕೀಟಗಳಿದೆ ಈಗ ಅಂದರೆ ನಾವು ಕುಯ್ಯೋ ಗಂಟೆ ಯಾವುದೇ ಒಂದು ಸಿಂಪಡಣೆ ಮಾಡಲಿಕ್ಕೆ ಹೇಳುವುದಿಲ್ಲ.
ಹಾಂ. ಹಾಂ, ಉಳಿಕೆ ಅಂಶ ಇರುತ್ತೆ ಅಂತ.
ಸೊ ಅದೇ ಅದು ಉಳಿದಿತ್ತೆ ಅಂತ ಹೇಳಿ.
ಹ್ಮ್.
ಆದ್ದರಿಂದ ಕುಯ್ದ ತಕ್ಷಣ ಒಂದು ಪಿಪ್ರೋನಿಲ್ಲು ಮೆಣಸಿನಲ್ಲಿ imidacloprid 0.5 ml per litre ಸಿಂಪಡಣೆ ಮಾಡ್ಕೊಬೇಕು.
ಹ್ಮ್. ಹ್ಮ್.
ತೋಟಕ್ಕೆಲ್ಲ ಮಾಡ್ಬೋದು ಅವಾಗ.
ಹ್ಮ್.
ಈಗ ನಾವು ಬೇರೆ ಟೈಮಲ್ಲಿ ಏನು ಹೇಳ್ತೇವೆ ಅಂದರೆ ಬಂದಿದ್ದ ಗಿಡಕ್ಕೆ ಮಾತ್ರ ಮಾಡಿ ಅಂತೇವೆ.
ಹ್ಮ್.
ಸೊ ಈಗಾಗಲೇ ಕುಯ್ದಿರ್ತೀರಿ, ಒಂದು ಇನ್ಸೆಕ್ಟಿಸೈಡ್ ವರ್ಷಕ್ಕೆ ಒಂದು ಸಾರಿ ಆದರೂ ಮಾಡಿಬಿಡಿ ಅಂತಿದ್ದಾವೆ.
ಹ್ಮ್.
ಸೊ ಆವಾಗ ಹುಳಗಳು ಕಡಿಮೆ ಆಗ್ತವೆ ತೋಟಗಳಲ್ಲಿ. ಸೊ ಸಲ್ಕ ಕೀಟಗಳನ್ನು ಕಡಿಮೆ ಆಗ್ತವೆ.
ಹ್ಮ್.
ಅಥವಾ ಸಲ್ಕ ಕೀಟ ಆಗಲೇ ಬಂದಿದ್ದರೆ 15 ದಿನ ಬಿಟ್ಟು ಇನ್ನೊಂದು ಸರಿ ಅದೇ ಗಿಡಕ್ಕೆ ಹೊಡಿಬೇಕು.
ಹ್ಮ್.
ಕೆಲವು ಸಂದರ್ಭದಲ್ಲಿ ಜುಲೈ ತಿಂಗಳಿನಲ್ಲಿ ಕೊತ್ತು ಬೀಳೋ ಒಂದು ಸಮಸ್ಯೆ ಕಾಣ್ತಾ ಇರ್ತೀವಿ. ಇದಕ್ಕೇನು ಮುಂಜಾಗ್ರತೆ ವಹಿಸಬೇಕಾಗತ್ತೆ ಅಂತ?
ಕೊತ್ತು ಬೀಳೋದು ಒಂದು ಸಮಸ್ಯೆ. ಅದನ್ನು ಹೆಂಗೆ ನಿರ್ವಹಣೆ ಮಾಡಬೇಕು ಅಂತ ಹೇಳಿದರೆ ಫೆಬ್ರವರಿಯಲ್ಲೇ ಯೋಚನೆ ಮಾಡಬೇಕು.
ಅಂದರೆ ಅವಾಗಲೇ ನೀರು ಕೊಡೋದಕ್ಕೆ ಪ್ರಾರಂಭ ಮಾಡಬೇಕು ಅಂತನಾ?
ನೆರಳು ತೆಗಿಬೇಕು ಆ ಪ್ರದೇಶಗಳಲ್ಲಿ. ಇದು ಏನಾದರೆ ಎಲ್ಲ ತೋಟದಲ್ಲೂ ಕೊತ್ತು ಬೀಳಲ್ಲ, ಕೆಲವು ಭಾಗದಲ್ಲಿ ಮಾತ್ರ ಬೀಳುತ್ತೆ. ಆ ಸಮಸ್ಯೆಯನ್ನು ಅವರು ಅಲ್ಲಿಗೆ ನಿರ್ವಹಣೆ ಕ್ರಮಗಳೇ ಬೇರೆ. ಅದು ಮೆಣಸು ಹೂವು ಬಿಡೋದೇ ಈಗ ಎತ್ತರ ಪ್ರದೇಶಗಳಲ್ಲಿ ಲೇಟಾಗಿ ಅವ್ರಿಗೆ ಕ್ರಾಪ್ ಸಿಗೋದೇ ಇಲ್ಲ. ಸೊ ಅವ್ರಿಗೆ ಕ್ರಾಪ್ ಬೇಕಂತ ಹೇಳಿದರೆ ಈಗ ಆ ಕ್ರಾಪಲ್ಲಿ ಶೇಡ್ ತೆಗಿಬೇಕು ಅವರು. ಆಮೇಲೆ ಮಾರ್ಚ್ 15ರೊಳಗೆ ಕುಯ್ದು ಬಿಡ್ಬೇಕು ಅವರು. ಕುಯ್ದುಬಿಟ್ಟು ನೀರು ಕೊಡ್ಲಿಕ್ಕೆ ಶುರು ಮಾಡಬೇಕು. ಇಲ್ಲ ಅಂದರೆ ಆನ್ ಕ್ರಾಪೇ ನೀರು ಕೊಡ್ಬೇಕು. ಆಮೇಲೆ ಹಣ್ಣಾದಾಗ ಕುಯ್ಕೋಬೋದು, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇರೋದಿಲ್ಲ. ನೀರು ಕೊಟ್ಟು ನೆಕ್ಸ್ಟ್ ಇಯರ್ ಮೇ ಎಂಡಲ್ಲಿ ಹೂವು ಬರಬೇಕು. ಅದು ಜೂನಲ್ಲಿ ಬಂದರೆ ಸೆಟ್ ಆಗುತ್ತೆ, ಬಿದ್ದೋಗಲ್ಲ. ಜುಲೈನಲ್ಲಿ ಬಂದರೆ ಬಿದ್ದೋಗುತ್ತೆ. ಇದು ಅವ್ರಿಗೆ ಗೊತ್ತಿರುತ್ತೆ ಬಿದ್ದೋಗುತ್ತೆ ಅಂತ. ಬಿದ್ದೋಗಬಾರ್ದು ಅಂತ ಹೇಳಿದರೆ ಈ ಕೆಲಸ ಮಾಡಬೇಕು, ಮಾಡಬೇಕು.
ಸ್ವಲ್ಪ ಮುಂಚಿತವಾಗಿ ಬರಂಗೆ
ಈಗ ಬಿದ್ದೋದಾಗ ಬಂದು ನಮ್ಮನ್ನು ಕೇಳಿದರೆ ಅದು ಬಿದ್ದೋಗುತ್ತೆ ಅಂತ ಹೇಳ್ತೇವೆ ನಾವು. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಏನಾಗುತ್ತೆ ಅಂದರೆ ಜುಲೈನಲ್ಲಿ ಬಂದಂಥ ಹೂಗಳಲ್ಲಿ ಹೆಣ್ಣು ಇರುತ್ತೆ, ಗಂಡು ಇರೋಲ್ಲ, ಪರಾಗಸ್ಪರ್ಶ ಆಗೋದಿಲ್ಲ.
ಪರಾಗಸ್ಪರ್ಶ ಆಗಲ್ಲ,
ಅದರಿಂದ ಒಂದು ರೀಸನ್. ಎರಡನೇದು, ಆ ಪ್ರದೇಶಗಳಲ್ಲಿ ಎಲೆ ಚುಕ್ಕೆ ರೋಗ ಬರುತ್ತೆ. ಅದೇ ಅಲ್ಲಿ ಮಿಸ್ಟ್ ಬಂದಿರುತ್ತೆ ಅಷ್ಟೊತ್ತಿಗೆ, ಬೆಳಿಗ್ಗೆ ಮಿಸ್ಟ್ ಇರುತ್ತೆ ಅಥವಾ ಸಾಯಂಕಾಲ ಮಿಸ್ಟ್ ಇರುತ್ತೆ. ಮಿಸ್ಟ್ನಲ್ಲಿ ಎಲೆ ಚುಕ್ಕೆ ರೋಗ ಹರಡೋದು ಜಾಸ್ತಿ, ಹರಡ್ದಂಗೆ ಮಾಡಬೇಕು. ಸೊ ಅದರಿಂದ ಎಲ್ಲ ಪ್ರೀಫೋನ್ ಮಾಡಿ ಕೆಲಸ ಬೇಗ ಮಾಡಿದರೆ ಅಲ್ಲಿ ಕ್ರಾಪ್ ಬರ್ಸ್ಬೋದು. ನಾವು ತುಂಬ ಕಡೆ ಯಾರು ರೈತರು ನಮ್ಮನ್ನು ರೆಗ್ಯುಲರ್ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ, ಅವ್ರ ಕೈಲೆಲ್ಲ ಮಾಡಿಸಿ ನೋಡಿಸಿದಾಗ ಬರುತ್ತೆ. ಎಲ್ಲಿ ಕೊತ್ತು ಬಿದ್ದೋಗುತ್ತೆ ಅನ್ನೋದು, ಬಿದ್ದು ಹೋಗೋದೇನೋ ಒಂದು ಸಮಸ್ಯೆ. ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಎಷ್ಟು ಪ್ರೀಫೋನ್ ಮಾಡಲಿಕ್ಕೆ ನೀರಿನ ವ್ಯವಸ್ಥೆ ಇರಬೇಕು. ಯಾಕೆಂದರೆ ನೀರಿನ ವ್ಯವಸ್ಥೆ ಇಲ್ಲದವ್ರಿಗೆ ಈ ಐಡಿಯಾ ಎಲ್ಲ ಹೇಳೋದಕ್ಕೆ ಕಷ್ಟ. ಯಾಕೆಂದರೆ ನಾಳೆ ತೋಟಗಳು ಒಣಗೋಗ್ಬಿಡ್ಬೋದು. ಶೇಡ್ ತೆಗೀರಿ ಅಂತ ಹೇಳಿದರೆ ನೀರು ಹಾಕದೇ ಇದ್ದರೆ ಕಾಫಿ ತೋಟ ಇರುತ್ತೆ ಅವರದ್ದು, ಮೆಣಸು ತೋಟ ಇರುತ್ತೆ. ಸೊ ಅದರಿಂದ ಯಾರು ನೋಡ್ದೇ ಹೇಳಲ್ಲ. ಈಗ ಯಾರಾದರೂ ನನಗೆ ಹೇಳಿದರೆ ಇಲ್ಲ ಇಲ್ಲ ನೋಡ್ಬಿಟ್ಟು ಬೇಕಾದ್ರೆ ಹೇಳುವ, ನಿಮ್ಮದೆಲ್ಲ ವ್ಯವಸ್ಥೆ ಇದ್ದರೆ ಹೇಳುವ, ಇಲ್ಲ ಅಂದರೆ ನೀವು ಮಾಡ್ತಾ ಇರೋದು ಸರಿ ಇದೆ, ಅವರವ್ರದ್ದು ವ್ಯವಸ್ಥೆಗೆ ಅದು ಸರಿ ಇರುತ್ತೆ, ಮಾಡ್ತಾ ಇರ್ತಾರೆ.
ಅನುಗುಣವಾಗಿ ಮಾಡ್ತಾ ಇರ್ತಾರೆ.
ಅದನ್ನು ನಾವು ಡಿಸ್ಟರ್ಬ್ ಮಾಡೋದೇನು ಅಂತ ದೊಡ್ಡ ಕೆಲಸ ಅಲ್ಲ ಅಂತ.
ಇನ್ನು ಈ ಸಸಿಗಳನ್ನು ಕೂಡ ಮಾಡ್ಕೋಬೋದಾ ಈ ಸಂದರ್ಭದಲ್ಲಿ?
ಸಸಿಗಳನ್ನು ಮಾಡಲಿಕ್ಕೆ ತಯಾರಿ ನಡೆಸ್ಕೋಬೇಕು. ಸಸಿ ಮಾಡಲಿಕ್ಕೂ ರನ್ನರ್ಸ್ ಬೇಕು. ರನ್ನರ್ಸ್ಗಳು ಅದು ರನ್ನರ್ಸ್ ಇರಬೇಕು.
ಓಡು ಕೌಲುಗಳು ಅಂತೀವಲ್ಲ,
ಅದು ಮಾರ್ಚ್ ಏಪ್ರಿಲ್ ಮೇಲೆ ಸಿಗುತ್ತೆ. ನೀರು ಕೊಡೋರಾದರೆ ಮಾರ್ಚಲ್ಲಿ ನೀರು ಕೊಟ್ಟ ಮೇಲೆ ತೆಗಿಬೇಕು. ಸೊ ಮಾರ್ಚ್ನಲ್ಲಿ ಗಿಡಗಳನ್ನು ಮಾಡಲಿಕ್ಕೆ ವ್ಯವಸ್ಥೆ. ಈಗ ಮಣ್ಣನ್ನು ರೆಡಿ ಮಾಡ್ಕೊಳ್ಳೋದು, ಬ್ಯಾಗನ್ನು ರೆಡಿ ಮಾಡ್ಕೊಳ್ಳೋದು, ಅದನ್ನು ಇಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋದು. ಆದಷ್ಟು ಮಳೆ ಬೀಳ್ದಂಗೆ ನರ್ಸರಿ ಮಾಡಲಿಕ್ಕೆ ನೋಡಬೇಕು. ಅಂದರೆ ರೈನ್ ಔಟ್ ಶೆಲ್ಟರ್ ಮಾಡ್ಕೊಂಡು ನರ್ಸರಿ ಮಾಡಿದರೆ ಆದಾಯ ಜಾಸ್ತಿ. ಮಳೆ ಜೊತೆನೇ ಮಾಡಿದರೆ ಒಂದೊಂದು ಸಾರಿ ಹೇಳಲಿಕ್ಕಾಗಲ್ಲ. ತುಂಬ ಜನ ರೈತರು ಮಾಡ್ತಾಯಿದ್ದಾರೆ. ಸೊ ಮಳೆಗಾಲ ಬಂದಾಗ ಭಾರಿ ಕಷ್ಟ ಪಾಪ ಅವರಿಗೆ.
ಅಂದರೆ ಮಾರ್ಚ್ನಲ್ಲೇ ನಾವು ಆ ತುಂಡುಗಳನ್ನು ನೆಟ್ಕೊಂಡು
ನೀರು ಹಾಕಿ ಅದು ಏಪ್ರಿಲಲ್ಲಿ ಚಿಗುರು ಬರುತ್ತೆ, ಜೂನಲ್ಲಿ ರೆಡಿ ಇರುತ್ತೆ.
ಸಸಿ ರೆಡಿ ಮಾಡ್ಕೋಬೋದು. ಜೂನಿಗೆ ನಾವು ನಾಟಿ ಮಾಡ್ಕೋಬಹುದು.
ಜೂನಿಗೆ ರೆಡಿ ಆದರೆ ನಾಟಿ ಮಾಡ್ಬೋದು, ಸೀಕ್ವೆನ್ಸಲ್ಲಿ ಹೋಗುತ್ತೆ. ಬಟ್ ಬಿಸಿಲು ಜಾಸ್ತಿ ಇರೋದ್ರಿಂದ ನೋಡೇ ಮಾಡಬೇಕು.
ನೆರಳಿನ ವ್ಯವಸ್ಥೆ ಜಾಸ್ತಿ ಇರಬೇಕು ಇತ್ತೀಚೆಗೆ.
ನೀರಿನ ಒಂದು ಆಶ್ರಯ ಇರಬೇಕು,
ನೀರಿನ ಆಶ್ರಯ ಇರಬೇಕು, ನೆರಳಿನ ವ್ಯವಸ್ಥೆ ಇರಬೇಕು. ಯಾಕೆಂದರೆ ಈ ಬಿಸಿಲುಗಳು ನೋಡ್ತಾ ಇದ್ದರೆ ಬಾಡಿ ಹೋಗೋ ಜಾಸ್ತಿ.
ಹೌದು, ಬಾಡಿ ಹೋಗೋ ಸಾಧ್ಯತೆ ಇದೆ. ಇನ್ನು ಏಲಕ್ಕಿ ಬೆಳೆನಲ್ಲಿ ನಾವು ಏನೇನು ಕ್ರಮ ಅನುಸರಿಸ್ಬೋದು ಈ ಬೇಸಿಗೆಯಲ್ಲಿ?
ಬೇಸಿಗೆ ಅಂದಾಗ ಏಲಕ್ಕಿ ಅಂತ ಹೇಳಿದ ತಕ್ಷಣ ನೀರು ಕೊಡೋದು.
ಹಾಂ.
ಈಗ ನಾವು ಆಗಲೇ ನೀರು ಕೊಡಲಿಕ್ಕೆ ಶುರು ಮಾಡಿದ್ದೇವೆ. ಫೆಬ್ರವರಿ 15ರಿಂದ ನೀರು ಕೊಡೋದು ಮಾಮೂಲಿ. ಸೊ ಈ ವರ್ಷ ಆಲ್ಮೋಸ್ಟ್ ಜನವರಿ ಎಂಡಿಂದಲೇ ನೀರು ಕೊಡೋ ವ್ಯವಸ್ಥೆ ಬಂದ್ಬಿಟ್ಟಿದೆ. ಆಗಲೇ ಬಿಸಿಲು ಚುರುಕಾಗಿದೆ, ಆಗಲೇ ವಾತಾವರಣವೂ ಸುಧಾ ಒಣ ವಾತಾವರಣ ಆಗಿದೆ.
ಸ್ವಲ್ಪ ಬಿಸಿಲು ಚುರುಕಾಗಿದೆ, ವಾತಾವರಣ.
ನೀರನ್ನು ಕೊಡಬೇಕು. ಸ್ಪ್ರಿಂಕ್ಲರ್ ಇರಿಗೇಷನ್ ಇರ್ಬೋದು, ಮಿಸ್ಟ್ ಇರಿಗೇಷನ್ ಇರ್ಬೋದು, ಮಿನಿ ಸ್ಪ್ರಿಂಕ್ಲರ್ ಇರ್ಬೋದು. ನೀರನ್ನು 12ರಿಂದ 15 ದಿನದೊಳಗೆ ಕೊಡ್ತಾ ಇರಬೇಕು. ಸೊ 1 ಇಂಚ್ ಮಳೆ ಆದರೂ 12 ದಿನಕ್ಕೊಂದ್ಸಾರಿ ಬೀಳಬೇಕು. ನೆರಳನ್ನು ಆದಷ್ಟು ನಿಧಾನವಾಗಿ ತೆಗೆಯೋದು ಒಳ್ಳೆಯದು ಅನಿಸುತ್ತೆ. ಯಾಕೆಂದರೆ ಮೇನಲ್ಲಿ ನೆರಳು ಸಾಕು ಏಲಕ್ಕಿಗೆ. ನೆರಳು ನಿಯಂತ್ರಣ ಆಮೇಲೆ ಮಾಡ್ಕೋಬೋದು. ಮುಚ್ಚಿಗೆ ಇದ್ದರೆ ಒಳ್ಳೆಯದು, ಮುಚ್ಚಿಗೆ ಮಾಡ್ಕೊಳ್ಳೋದು.
ಹಾಂ.
ಯಾರು ಮಣ್ಣು ಕೊಡೋಕ್ಕಾಗಿಲ್ಲ ಅವಾಗ, ಅಟ್ಲೀಸ್ಟ್ ಈಗ ಆದ್ರೂ ಅಟ್ಲೀಸ್ಟ್ ಸತ್ಯಗಳನ್ನು, ಒಣಗಿರೋ ಎಲೆಗಳನ್ನು ಮುಚ್ಚಬೇಕು. ಆದಷ್ಟು ಒಣಗಿರೋ ಎಲೆಗಳು ತೆಗೆಯೋದು ಬೇಡ ಅನಿಸುತ್ತೆ. ಥ್ರ್ಯಾಶಿಂಗ್ ಅಂತ ಹೇಳ್ತೇವೆ. ಈಗ ಥ್ರ್ಯಾಶಿಂಗ್ ಮಾಡಿಬಿಟ್ಟು ನೀರು ಕೊಡಲಿಲ್ಲ ಅಂದರೆ ಕಾಂಡ ಒಣಗೋಗ್ಬಿಡುತ್ತೆ.
ಹಾಂ.
ಸೊ ನೀರಿರೋರು ಮಾಡಿಬಿಟ್ಟು ಅನಂತರ ಒಂದು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ಕೊಬೇಕು. ನಾರ್ಮಲಿ ಪಿಪ್ರೋನಿಲ್ಲನ್ನು ಸ್ಪ್ರೇ ಮಾಡ್ತಾರೆ, 1 ml per litre. ಇದಕ್ಕೆ ಈ ಫೆಬ್ರವರಿ, ಮಾರ್ಚ್, ಏಪ್ರಿಲಲ್ಲಿ ಥ್ರಿಪ್ಸ್ನ ಒಣ ವಾತಾವರಣದಲ್ಲಿ ಅದರ ಬೆಳವಣಿಗೆ ಜಾಸ್ತಿ.
ಒಣ ವಾತಾವರಣದಲ್ಲಿ.
ಅವೇನು ಮಾಡುತ್ತೆ ಅಂದರೆ, ಈಗ ಏನು ಏಪ್ರಿಲಲ್ಲಿ ಹೂವು ಬಿಡ್ಲಿಕ್ಕೆ ಬರುತ್ತೆ, ಆ ಹೂವುದು ಕಾಯಿಗೆನೆ ಹೋಗಿ ಚುಚ್ಚಿಬಿಡ್ತವೆ.
ಹಾಂ.
ಸೊ ಅದು ಲಾಸ್ಟಿಗೆ ಕಜ್ಜಿಯಾಗಿ ಮುಂದೆ ಕಾಣುತ್ತೆ.
ಹ್ಞೂ ಹ್ಞೂ.
ಸೊ ಫೆಬ್ರವರಿ, ಮಾರ್ಚ್, ಏಪ್ರಿಲ್ನಲ್ಲಿ ಇನ್ಸೆಕ್ಟ್ ಮ್ಯಾನೇಜ್ಮೆಂಟ್ ಬಹಳ ಮುಖ್ಯ.
ಅಂದರೆ ಬೇಸಿಗೆನಲ್ಲೇ ಇದು ಹೂವು ಬರುತ್ತಾ ಇದು?
ಮಾರ್ಚಲ್ಲಿ ಶುರುವಾಗ್ಬಿಡುತ್ತೆ.
ಹಾಂ.
ಸೊ ಅದಕ್ಕೆ ಇದೇನು ಮಾಡುತ್ತೆ, ಹುಳ ಹೋಗಿ ಆ ಓವಿಲ್ಗೆನೆ ಚುಚ್ಚಿಬಿಡುತ್ತೆ.
ಓಹೋ.
ಅದು ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ
ಒಂದೇ ಒಂದು ಚುಚ್ಚಿದ್ರೂ ಸುಧಾ ದೊಡ್ಡದಾಗುತ್ತೆ ಕೊನೆಗೆ.
ಹ್ಞೂ
ಅದು ಅಂದರೆ ಅದು ಅಷ್ಟಕ್ಕೂ ಚುಚ್ಚಿರಲ್ಲ, ಅದು ಏನು ಕಾಯಿನಲ್ಲಿ ಎಲ್ಲೋ ಒಂದು ತೂತ ಮಾಡಿರುತ್ತೆ, ಅದು ನೋಡಿದರೆ ಲಾಸ್ಟಿಗೆ ಗೆರೆ ಆಗಿಬಿಡುತ್ತೆ.
ಹ್ಞೂ. ಓ. ಹ್ಞೂ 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 ಹ್ಞೂ
ಸೊ ಅದರಿಂದ ಈಗ ಅದು ಆ ಪಾಪ್ಯುಲೇಷನ್ ಇಲ್ದಂಗೆ ನೋಡಿಕೊಂಡ್ರೆ ಅವಾಗ ಒಳ್ಳೇದಾಗುತ್ತೆ.
ಹ್ಞೂ.
ನಾರ್ಮಲಿ ಥ್ರ್ಯಾಶ್ ಮಾಡಿಬಿಟ್ಟು ಸ್ಪ್ರೇ ಮಾಡೋದು ಒಳ್ಳೆಯದು.
ಹಾಂ.
ಬಟ್ ಇಷ್ಟು ಬೇಸಿಗೆ ಇರೋದ್ರಿಂದ ಥ್ರ್ಯಾಶ್ ಮಾಡೋದು ಕಷ್ಟ.
ಹ್ಞೂ
ಸೊ ಒಂದು ಎರಡು ಸರಿ ಹಾಗೆ ಹೊಡ್ಕೊಳ್ಳೋದು ಒಳ್ಳೆಯದು.
ಹ್ಞೂ ಹ್ಞೂ.
ನೀರಾವರಿ ಇದ್ದವ್ರು ಮಾಡ್ಬೋದು. ಅಥವಾ ತಮ್ಮ ತೋಟ ಕವರ್ ಆಗಿಬಿಟ್ಟಿದ್ರೆ, ಏಲಕ್ಕಿ ಅಂತ ಹೇಳಿದರೆ ಇತ್ತೀಚೆಗೆ ಏನಾಗಿದೆ ಅಂದರೆ, ಎರಡನೇ ವರ್ಷಕ್ಕೆ ನಮ್ಮ ತೋಟದಲ್ಲಿ ಯಾವುದು ಕಳೆ ಬರ್ದಂಗೆ ನೋಡ್ಕೋಬೇಕು.
ಹಾಂ ಹಾಂ.
ಕಳೆ ಬರ್ದಂಗೆ ಏಲಕ್ಕಿ ಬೆಳಿಬೇಕು, ಆವಾಗ ನೀವು ತೆಗಿಬೋದು.
ಹ್ಞೂ
ಯಾಕೆ ಮೇಲೆ ಎಲ್ಲ ಏಲಕ್ಕಿ ಇರುತ್ತೆ, ಕೆಳಭಾಗ ಮಾತ್ರ ಒಣಗಿರೋದಿರುತ್ತೆ.
ಹಾಂ ಹಾಂ.
ತೆಗೆದುಬಿಟ್ಟು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ಬೋದು.
ಹ್ಞೂ
ಬಟ್ ಕೆಲವು ತೋಟಗಳಲ್ಲಿ ಏನಾಗಿರುತ್ತೆ ಅಂತ ಹೇಳಿದರೆ, ಅಲ್ಲಲ್ಲೇ ಖಾಲಿ ಖಾಲಿ ಇರುತ್ತೆ, ಅಲ್ಲಿ ತೆಗೆದುಬಿಟ್ರೆ ಒಣಗೋಗ್ಬಿಡುತ್ತೆ.
ಹ್ಞೂ.
ಸೊ ಅದರಿಂದ ನಿಧಾನಕ್ಕೆ ತೆಗಿಬೇಕು.
ಬುಡಕ್ಕೆ ಮಣ್ಣನ್ನು ಏನಾದರೂ ಹಾಕಬೇಕಾಗತ್ತಾ
ಮಣ್ಣನ್ನು ನಾನು ಒಂದು ಸೆಪ್ಟೆಂಬರ್ ಅಕ್ಟೋಬರಲ್ಲೇ ಕೊಡ್ತೇವೆ.
ಮಳೆ ನಿಂತ ಮೇಲೆ?
ಆ ಮಳೆ ನಿಂತು 20 ದಿನಕ್ಕೆ ಕೊಟ್ಬಿಡ್ಬೇಕು.
ಹಾಂ
ಅದು ಮಾಡಿ ಮಲ್ಚ್ ಮಾಡಿ ಕಾಂಪೋಸ್ಟ್ ಕೊಟ್ಟು ಮಲ್ಚ್ ಮಾಡಿ ಇಟ್ಕೊಂಡಿದ್ದ ತೋಟಗಳಲ್ಲಿ ತೊಂದರೆ ಆಗೋಲ್ಲ.
ಹಾಂ.
ಸೊ ಈಗ ಮಣ್ಣು ಕೊಡೋದು ಕಷ್ಟ, ಯಾಕೆಂದರೆ ನೀರಾವರಿ ಮಾಡಿಕೊಂಡು ಮಣ್ಣು ಕೊಟ್ಟು ತಿರ್ಗಾ ಅದಕ್ಕೆ ತಿರ್ಗಾ ಹೂವನ್ನು ಬರ್ತಾ ಇರುತ್ತೆ.
ಹಾಂ. ಹೂವು ಬರ್ತಾ ಇರುತ್ತೆ.
ಮಾಡಿದ್ರೆ ತಪ್ಪೇನಿಲ್ಲ,
ನೀರು ಕೊಡ್ತಾ ಇರೋ ಅಂಥವ್ರು ಕಾಂಪೋಸ್ಟು ಕೊಡ್ಬೋದಾ?
ಕೊಡ್ಬೋದು.
ಮತ್ತು ಲಘು ಪೋಷಕಾಂಶಗಳು?
ಮೇನಲ್ಲಿ ಮಳೆ ಚೆನ್ನಾಗಿ ಹಿಡಿದ ಮೇಲೆ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ ಕಾರ್ಡಮಮ್ ಸ್ಪೆಷಲನ್ನು ಸಿಂಪಡಣೆ ಮಾಡ್ಬೋದು. ನಮ್ಮಲ್ಲಿ ಕಾರ್ಡಮಮ್ ಸ್ಪೆಷಲ್ ಇದೆ, 5 ಗ್ರಾಮ್ ಪರ್ ಲೀಟ್ರು, ಅದನ್ನು ಸಿಂಪಡಣೆ ಮಾಡ್ಬೋದು. ಅದಕ್ಕೊಂದು 19 ಅದನ್ನು ಹಾಕ್ಕೊಂಡು ಎರಡನ್ನು ಸೇರಿಸಿ ಸಿಂಪಡಣೆ ಮಾಡಿದರೂ ತೋಟ ಚೆನ್ನಾಗಾಗುತ್ತೆ.
ಹ್ಞೂ.
ಸೊ ನಮ್ಮ ಕಾರ್ಡಮಮ್ ಸ್ಪೆಷಲಿಂದ ಅದು ವರ್ಷಕ್ಕೆ 2 ಸಾರಿ ಮಾಡಿದರೆ ಒಂದು 20% 30% ಇಳುವರಿ ಜಾಸ್ತಿ ಬರುತ್ತೆ ಅಂತ ತೋರಿಸಿ ಆಗಿದೆ.
ಎಲೆ ಸಿಂಪರಣೆ ಮೂಲಕ ಕೊಡುವಂಥದ್ದು.
ಕೊಡ್ಬೋದು.
ಹಾಂ ಹಾಂ ಹಾಂ. ಮತ್ತು ಸಸ್ಯ ಹೇನುಗಳು ಏನಾದರೂ ಕಂಡು ಬರ್ತಾವ ಥ್ರಿಪ್ಸ್ ಜೊತೆಗೆ?
ಥ್ರಿಪ್ಸ್ ಜೊತೆಗೆ ಸಸ್ಯ ಎಣ್ಣೆಗಳು ಕಂಡುಬರುತ್ತೆ. ಈ ಕಟ್ಟೆ ರೋಗಗಳು ಎಲ್ಲಿ ಹಾವಳಿ ಜಾಸ್ತಿ ಇರುತ್ತೆ, ಕಟ್ಟೆ ಗಿಡಗಳನ್ನು ತೆಗೆದಾಕಬೇಕು. ನೀವು ಯಾವಾಗ ಒಂದು ಇನ್ಸೆಕ್ಟಿಸೈಡ್ ಹೊಡಿತೀರಾ, ಥ್ರ್ಯಾಶ್ ಮಾಡಿಬಿಟ್ಟು ಹೊಡೆದಾಗ ಏನುಗಳನ್ನು ಸುಧಾ ಕಡಿಮೆ ಆಗುತ್ತೆ.
ಹಾಂ ಹಾಂ.
ಕಟ್ಟೆ ಗಿಡಗಳಿದ್ದರೆ ತೆಗಿಬೇಕು, ಯಾಕೆ ಬರೋ ವರ್ಷಕ್ಕೆ ಕ್ರಾಪ್ ಹೋಗ್ತಾ ಇದ್ದಾವೆ.
ಹ್ಞೂ ಹ್ಞೂ
ಸರ್ವೆ ಮಾಡಬೇಕು ಮಂತ್ಲಿ, ಪ್ರತಿ ಗಿಡವನ್ನು ಕಟ್ಟೆ ರೋಗಕ್ಕೆ ಸರ್ವೆ ಮಾಡಿ ಮೊಸಾಯಿಕ್ ಸಿಂಪ್ಟಮ್ ಇದ್ದರೆ ಅಂಥ ಗಿಡಗಳನ್ನು ತೆಗೆದುಬಿಡ್ಬೇಕು.
ಹ್ಞೂ. ಮತ್ತು ಮಣ್ಣು ಪರೀಕ್ಷೆಗೂ ಇದು ಸಕಾಲ ಅಂತೀರಾ ಹೇಗೆ?
ಹೌದು, ಈಗ ನೀರು ಏನು ಕೊಡಲಿಕ್ಕೆ ಶುರು ಮಾಡ್ತೇವೆ ಅದರೊಳಗೇನೆ ಮತ್ತೆ ತೆಗಿಬೋದು.
ಹಾಂ.
ಮಣ್ಣನ್ನು ತೆಗೆದುಬಿಟ್ಟು ನೀವು ಪರೀಕ್ಷೆ ಮಾಡಿಕೊಂಡು ಈಗ ಏಪ್ರಿಲ್ ಮೇನಲ್ಲಿ ಗೊಬ್ಬರ ಕೊಡಲಿಕ್ಕೆ ನೀರು ಕೊಡೋರು ಮೇನಲ್ಲಿ ಗೊಬ್ಬರ ಕೊಡ್ಬೋದು. ಸೊ ಅಷ್ಟೊತ್ತಿಗೆ ನೀವು ಮಣ್ಣು ಪರೀಕ್ಷೆ ಮಾಡಿ ಸುಣ್ಣವನ್ನು ಈಗ ಕೊಡಬೇಕು. ಈಗ ನೀರು
ಸುಣ್ಣವನ್ನು ಎಷ್ಟು ವರ್ಷಕ್ಕೊಂದ್ಸರಿ ಕೊಡ್ತಾ ಇರಬೇಕಾಗತ್ತೆ?
2 ವರ್ಷಕ್ಕೊಂದ್ಸರಿ ಸುಣ್ಣವನ್ನು ಕೊಡಬೇಕು. pH almost 6.5ರಿಂದ 7 ಇದ್ದರೆ ಒಳ್ಳೆಯದು.
ಹ್ಞೂ.
ಸೊ ಆ ರೀತಿ ನಾವು ಮಾಡಿದರೆ ಒಳ್ಳೆಯದು,
ಅಂದರೆ ಮಳೆ ಪ್ರಾರಂಭದಲ್ಲಿ ಗೊಬ್ಬರನೂ ಕೊಡಬೇಕಾಗತ್ತೆ, ರಾಸಾಯನಿಕ ಗೊಬ್ಬರ.
ಕೊಡಬೇಕಾಗತ್ತೆ.
ಹಾಂ ಹಾಂ. ಅದು ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ
ನಾರ್ಮಲಿ ಏಲಕ್ಕಿಯಲ್ಲಿ ಒಂದು 125 ಸಾರಜನಕ, 125 ರಂಜಕ, 250 ಪೊಟ್ಯಾಶ್ ಕೊಡಬೇಕು ಹೆಕ್ಟರ್ಗೆ.
ಹೆಕ್ಟೇರ್ಗೆ? ಇದು ವರ್ಷಕ್ಕೆ?
ಅದು ವರ್ಷಕ್ಕೆ.
ಹ್ಞೂ
ನೀವು ಸಿಂಪಲ್ಲಾಗಿ ಹೇಳೋಂಗಿದ್ರೆ ಒಂದು 2 ಬ್ಯಾಗ್ ಯೂರಿಯಾ, ಒಂದು 2 ಬ್ಯಾಗು ರಾಕ್ ಫಾಸ್ಫೇಟು, 3 bag potash, ಅದರ ಮಿಕ್ಸರನ್ನು ಪ್ರತಿ ಗಿಡಕ್ಕೆ ಒಂದು 200ರಿಂದ 150 ಗ್ರಾಮ್ ಅಷ್ಟು ಕೊಟ್ಕೊಂಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಮೇನಲ್ಲಿ ಕೊಡ್ಬೋದು, ಅನಂತರ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ.
ಹ್ಞೂ
ಸೊ ನೀರಾವರಿ ಇದ್ದವರು 3-4 ಸ್ಪ್ಲಿಟ್ಟಲ್ಲಿ ಕೊಟ್ಟರೆ ಒಳ್ಳೆಯದು. ಮತ್ತು ಸಣ್ಣ ಸಣ್ಣ ಗಿಡ ಬೆಳೆಯೋರು ಮಂತ್ಲಿ ಒಂದು 50 ಗ್ರಾಮ್ ಕೊಟ್ಟರೆ ಬೇಗ ಬೇಗ ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ನೆಟ್ಟು ಹೊಸ್ದಾಗಿ ಮಾಡುವಂಥವ್ರಿಗೆ ನೀರು ಕೊಡೋದು, ಸ್ವಲ್ಪ ಗೊಬ್ಬರ ಕೊಡೋದು.
ಹ್ಞೂ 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 ಹ್ಞೂ
ಇತ್ತೀಚೆಗೆ ಏನಾಗಿದೆ ಅಂದರೆ ನಮ್ಮ ಮಣ್ಣುಗಳಲ್ಲಿ ನ್ಯೂಟ್ರಿಷನ್ ಅಂಶ ಕಡಿಮೆ ಆಗಿದೆ.
ಹಾಂ.
ನೆಟ್ಟಂಥ ಗಿಡ ಅಷ್ಟಾಗಿ ಉಲ್ಸಾಗಿ ಬರ್ತಾಯಿಲ್ಲ. ಕಾಂಪೋಸ್ಟು ಮತ್ತು ನ್ಯೂಟ್ರಿಷನ್ನ ಕೊಟ್ಟರೆ ಬೆಳೆಸ್ಕೊಂಡು ತೋಟವಾಗಿ ಮಾಡ್ಕೊಬೋದು.
ಹ್ಞೂ
ನಾವು ಒಂದು ಕಡೆ ಗೊಬ್ಬರವನ್ನು ಕಡಿಮೆ ಮಾಡಿ ಅಂತ ಹೇಳ್ತೀವಿ, ಕಡಿಮೆನೇ ಕೊಡಿ, ಸ್ವಲ್ಪ ಸ್ವಲ್ಪ ಕೊಡಿ,
ಹ್ಞೂ. ಸಾವಯವ ಗೊಬ್ಬರ ಸ್ವಲ್ಪ ಹೆಚ್ಚು ಮಾಡ್ಬೋದು.
ಹೆಚ್ಚಿಗೆ ಮಾಡಿದರೆ ಒಳ್ಳೆಯದು.
ಹ್ಞೂ. ಮತ್ತು ಸಸಿಗಳನ್ನು ಕೂಡ ಏನಾದರೂ ಮಾಡ್ಕೊಳ್ಳೋ ಒಂದು ಅವಕಾಶ ಇರುತ್ತಾ?
ಹೌದು, ಈಗಾಗಲೇ ಸೀಡು ಜರ್ಮಿನೇಟ್ ಮಾಡಿ ಆಗಲೇ ಬ್ಯಾಗಿಗೆ ಹಾಕ್ತಾಯಿದ್ದಾರೆ ಸಸಿಗಳನ್ನು, ಯಾರು ಬೀಜದಿಂದ ಗಿಡ ಮಾಡ್ಕೊಳ್ಳೋರು.
ಹಾಂ ಹಾಂ. ಹ್ಞೂ ಹ್ಞೂ
ಸೊ ಬೀಜ ಹುಟ್ಟಿದೆ, ಆಗಲೇ ಬ್ಯಾಗ್ ಹಾಕಿದ್ದಾರೆ, 2-3 ಎಲೆ ಬಂದಿದೆ.
ಹ್ಞೂ
ಸೊ ಅಲ್ಲಿ ಏನಂದರೆ ನೆರಳನ್ನು ಕೊಟ್ಕೋಬೇಕು.
ಹ್ಞೂ
ಸೊ ಅಲ್ಲಿ ಕೊಳೆ ರೋಗ ಬರುತ್ತೆ, COC drench ಮಾಡ್ಕೊಬೇಕು.
ಹ್ಞೂ ಹ್ಞೂ
ಮತ್ತು ಎಲೆ ಚುಕ್ಕೆ ರೋಗ ಬರುತ್ತೆ, ಅದು ಕಾರ್ಬನ್ ಡೈಸಿಮ್ ಬೇಸ್ಡ್ ಫಂಗಿಸೈಡು, ಏನು ಸ್ಯಾಪ್ ಅಂತೀವಿ, ಅಕೋಮಿನ್ನು, ಈ ಥರ ಫಂಗಿಸೈಡನ್ನು ಒಂದು ಸ್ಪ್ರೇ ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ.
ನೀರು ಜಾಸ್ತಿ ಮಾಡಬಾರ್ದು.
ಕೊಳೆ ರೋಗ ಬಂದು ಡ್ಯಾಂಪಿಂಗ್ ಆಫ್ ಬರುತ್ತೆ, ಅದು ನೀರು ಜಾಸ್ತಿ ಆದರೆ.
ಹ್ಞೂ
ಮತ್ತು ನೆರಳನ್ನು ಸುಧಾ ತುಂಬ ಕಡಿಮೆಯೂ ಮಾಡಬಾರ್ದು, ಜಾಸ್ತಿನೂ ಮಾಡಬಾರ್ದು ಬೀಜದಿಂದ ಮಾಡುವಂಥವ್ರು.
ಹ್ಞೂ
ಸೊ ತೋಟದಲ್ಲೇ ತಾಯಿ ಗಿಡದಿಂದ ಮಾಡ್ಕೊಳ್ಳೋವಂಥವ್ರು ಆದಷ್ಟು ನೀರು ಕೊಡಬೇಕು.
ಹ್ಞೂ
ನೀರು ಮತ್ತು ಗೊಬ್ಬರವನ್ನು ಕೊಟ್ಟರೆ ಪಿಳ್ಳೆಗಳು ಜಾಸ್ತಿ ಆಗ್ತವೆ.
ಪಿಳ್ಳೆಗಳು, ಹಾಂ, ಮರಿಗಳು.
ಪಿಳ್ಳೆಗಳಂದರೆ ಮರಿಗಳು.
ಹ್ಞೂ
ಸೊ ಅದು ಜಾಸ್ತಿ ಆಗುತ್ತೆ. ಅದನ್ನು ನೀವು ಬೇಕಿದ್ದರೆ ಮೇನಲ್ಲಿ ತಿತ್ತು ಜಾಸ್ತಿ ಮಾಡ್ಕೊಬೋದು. ಜೂನಲ್ಲಿ ತೆಗೆದು ಹೊಸ ತೋಟ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ,
ಓಹೋ, ಆ ರೀತಿಯೂ ಮಾಡ್ಕೋಬೋದು.
ಮಾಡ್ಕೋಬೋದು. ನಾವೆಲ್ಲ ತಾಯಿ ಗಿಡದಿಂದನೇ ಗಿಡ ಮಾಡಿ ಜಾಸ್ತಿ ಕೊಡೋದು.
ಬೀಜದಿಂದ ಏನು ಮಾಡ್ತಾ ಇಲ್ಲ?
ಬೀಜದಿಂದ ಸ್ವಲ್ಪ ಮಾಡ್ತೇವೆ.
ಹಾಂ
ಮೋಸ್ಟ್ಲಿ ಟೂರಿಸ್ಟ್ಗಳಿಗೆಲ್ಲ ಬೀಜದ ಗಿಡ ತೊಗೊಂಡು ಹೋಗ್ತಾರೆ.
ಹಾಂ
ಯಾಕೆ ಇತ್ತೀಚೆಗೆ ಎಲ್ಲ ಟೂರಿಸ್ಟ್ಗಳನ್ನು ಏಲಕ್ಕಿ ಬೆಳೀಲಿಕ್ಕೆ ಬರ್ತಿದ್ದಾರೆ, ಗಿಡ ತೊಗೊಂಡು ಹೋಗ್ತಾರೆ.
ಹ್ಞೂ ಹಾಂ
ಸೊ ಅದು ನಾವು ಜಾಸ್ತಿ ಬೀಜದಿಂದ ಮಾಡೋದಿಲ್ಲ, ತಳಿಗಳಿಂದ ಅಂದರೆ ಕಂದುಗಳಿಂದ ಮಾಡ್ತೇವೆ.
ಹ್ಞೂ
ಕಂದುಗಳನ್ನು ಜೂನಿಂದ ನಾವು ಮಾರ್ತೇವೆ ರೈತರಿಗೆ.
ಹಾಂ
ಸೊ ನಮ್ಮಲ್ಲಿ ಏನು ತಳಿಗಳು ಬಿಡುಗಡೆ ಆಗಿದೆ.
ಹ್ಞೂ
ಸೊ ನಮ್ಮಲ್ಲಿ ಅಪಂಗಲ 1 ಆಗಿದೆ, ಅಪಂಗಲ 2 ಆಗಿದೆ, ಮತ್ತು ISR Avinash, ISR Vijetha.
ಹ್ಞೂ ಹೌದು.
So ಈ ತಳಿಗಳು ಇತ್ತೀಚೆಗೆ ನಾವು ಮನುಶ್ರೀ ಅಂತ ರಿಲೀಸ್ ಮಾಡಿದ್ದೇವೆ, ಮತ್ತು ISR Kaveri ಅಂತ ರಿಲೀಸ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಇದನ್ನೆಲ್ಲ ನಾವು ರೆಡಿ ಮಾಡ್ತಾಯಿದ್ದೇವೆ ಸ್ವಲ್ಪ ಮಟ್ಟಿಗೆ ಈ ತಳಿಗಳನ್ನು ರೈತರಿಗೆ ಕೊಡಲಿಕ್ಕೆ.
ಹ್ಞೂ
ಮತ್ತು ಯಾರಿಗಾದ್ರೂ ಯಾವುದೋ ಒಂದು ತಳಿ ತೊಗೊಂಡು ಅವರೇ ಜೀವನ ಮಾಡೋಂಗಿದ್ರೆ ಲೈಸೆನ್ಸು ಮಾಡಿಸ್ಕೋಬೋದು.
ಓಹ್ ಹ್ಞೂ
ಒಂದು 25-30 ಸಾವಿರ ರೂಪಾಯಿಯನ್ನು ಆಫೀಸಿಗೆ ಕಟ್ಟಿ ಆ ತಳಿಯನ್ನು ಅವರೇ ಗಿಡ ಜಾಸ್ತಿ ಮಾಡಿ ಮಾರಲಿಕ್ಕೆ ಮುಂದೆ ಜಾಸ್ತಿ ರೈತರಿಗೆ ಸಿಕ್ಕುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಲೈಸೆನ್ಸಿಂಗ್ ಅಂತ ಹೇಳ್ತೇವೆ. ಸೊ ಆ ರೀತಿ ಮಾಡಿಕೊಂಡ್ರೆ ಅದು ಒಳ್ಳೆಯದು.
ಅಂದರೆ ಬೀಜದಿಂದ ಮಾಡಿಕೊಂಡ್ರೆ ಏನು ಅದು ವೈವಿಧ್ಯತೆ ಜಾಸ್ತಿ ಬರುತ್ತೆ ಅಂತನಾ?
ಬೀಜದಿಂದ ಏನಾಗುತ್ತೆ ಅಂದರೆ ತಾಯಿಯೇ ಎಲ್ಲ ಗುಣಗಳು ಬರುವುದಿಲ್ಲ ಒಂದು, ಮತ್ತು ಪ್ರತಿ ಗಿಡಗಳು ವ್ಯತ್ಯಾಸ ಇರುತ್ತೆ ಎರಡು, ಮತ್ತು ಅದು ಒಂದು.
ಹಾಂ ಹಾಂ ವ್ಯತ್ಯಾಸ ಇರುತ್ತೆ ಮತ್ತು ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತೆ.
ಎರಡನೇದು, ಮೊದಲನೇ ವರ್ಷನೇ ಒಂದು 30% ವೇರಿಯೇಷನ್ ಕಾಣ್ತಾ ಇದೆ.
ಓಹೋ ಹೋ ಹಾಂ
ಈಗ ಎರಡನೇ ವರ್ಷ ಮೂರನೇ ವರ್ಷಕ್ಕೆ ಇಳುವರಿ ಬರೋದರಲ್ಲಿ ಕೆಲವು ಬರೋದೇ ಇಲ್ಲ, ಕೆಲವು ಇನ್ನೊಂದು ವರ್ಷ ಬರ್ತವೆ.
ಹ್ಞೂ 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 ಹ್ಞೂ
ಸೊ 30% ವೇರಿಯೇಷನನ್ನು ಫೀಲ್ಡಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಅದರಿಂದ ಒಂದು ಬೀಜದಿಂದ ಮಾಡಿಕೊಂಡು ಚೆನ್ನಾಗಿ ಮಾಡಲಿಲ್ಲ ಅಂತ ಹೇಳಿದರೆ ಇಳುವರಿ ಕಡಿಮೆ, ಸಕ್ಕರೆಯಿಂದ ಮಾಡಿ ಚೆನ್ನಾಗಿ ಮಾಡಿದರೆ ಇಳುವರಿ ಜಾಸ್ತಿ.
ಹ್ಞೂ
ಏಲಕ್ಕಿ ಹೆಂಗಾಗಿದೆ ಅಂದರೆ ಚೆನ್ನಾಗಿ ಖರ್ಚು ಮಾಡಿ ಚೆನ್ನಾಗಿ ಮಾಡೋರಿಗೆ ಒಳ್ಳೆ ಆದಾಯ ಬರ್ತಾಯಿದೆ.
ಹ್ಞೂ
ನಿಮ್ಮ SLN ಒಂದು ತೋಟ ಅಂತ ಇದೆ, ಆ ತೋಟದಲ್ಲಿ ನಾವು ಒಂದು 5 ಎಕರೆ ಹಾಕ್ಸಿದ್ರು.
ಹ್ಞೂ ಹ್ಞೂ
5 ಎಕರೆ ಹಾಕಿ ಒಳ್ಳೆ ಇಳುವರಿ ತೆಗೆದು ಈಗ 23 ಎಕರೆ ಹಾಕಿದ್ದಾರೆ.
ಓಹೋ
ಅಂದರೆ ಏಲಕ್ಕಿಯಿಂದ ಆದಾಯ ಬರುತ್ತೆ ಅಂತ ಹೇಳಿ ಒಂಥರ ತೋರಿಸ್ತಾ ಇದ್ದಾರೆ.
ಹ್ಞೂ ಹಾಂ
ಅದರಿಂದ ನಾವು ಅವರು ಜಾಸ್ತಿ ಮಾಡಿದ್ದಾರೆ.
ಹ್ಞೂ
ಸೊ ಅದೇ ರೀತಿ ಬೇರೆ ರೈತರು ಸುಮಾರು ಜನ ಆ ಥರ ಮುಂದೆ ಬರ್ತಾ ಇದ್ದಾರೆ ಇವಾಗ.
ಹಾಂ
ಸೊ ಅದು ಅಂದರೆ ಇಂಟೆನ್ಸಿವ್ ಆಗಿ ಮಾಡೋರು. ನಮ್ಮ ಮಾಮೂಲಿ ಸಣ್ಣ ರೈತರು ಏನಾಗ್ತಾಯಿದೆ ಅಂತ ಹೇಳಿದರೆ ಸ್ವಲ್ಪ ಮಟ್ಟಿಗೆ ಮಾಡ್ತಾರೆ, ಅಷ್ಟು ಆದಾಯ ಬರ್ತಾ ಇಲ್ಲ.
ಹ್ಞೂ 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 ಹ್ಞೂ
ಅದು ಕಾಫಿ ಜೊತೆ ಅಥವಾ ಅಡಿಕೆ ಜೊತೆ ಹಾಕ್ತಾ ಇದ್ದಾರೆ.
ಹ್ಞೂ
ಅಲ್ಲಿ ಅಟ್ಲೀಸ್ಟು ಅವ್ರ ಮನೆಗಾದರೂ ಅಥವಾ ಅವ್ರಿಗೆ ಬೇಕಾದಷ್ಟಾದರೂ ಬೆಳ್ಕೊಳ್ಳೋದು ಬಹಳ ಮುಖ್ಯ.
ಹ್ಞೂ
ಪ್ರತಿಯೊಬ್ಬ ರೈತರು ಏಲಕ್ಕಿಯನ್ನು ಬೆಳಿಬೇಕು, ಸ್ವಲ್ಪ ಮಟ್ಟಿಗಾದರೂ ಹಾಕಿ ತಮ್ಮ ತೋಟದಲ್ಲಿ ಬೆಳ್ಕೊಂಡು ಒಳ್ಳೆಯದು.
ಹ್ಞೂ ಹ್ಞೂ
ಸೊ ನೆಂಟರು ಕೊಡೋಕ್ಕೂ ಆಗುತ್ತೆ, ಈ ಕಡೆ ಮನೆಗೂ ಆಗುತ್ತೆ, ಒಂದು ಸ್ವಲ್ಪ ಮಾರಲಿಕ್ಕೂ ಆಗುತ್ತೆ.
ಹ್ಞೂ ಹ್ಞೂ
ಚೆನ್ನಾಗಿ ಮಾಡಿದ್ರೆ ಏಲಕ್ಕಿ ಆದಾಯ ಬರುತ್ತೆ, ಚೆನ್ನಾಗಿ ಮಾಡಲಿಲ್ಲ ಅಂದರೆ ಆದಾಯ ಬರೋಲ್ಲ.
ಹ್ಞೂ ಹ್ಞೂ
ಮತ್ತು ನೀರಿನ ವ್ಯವಸ್ಥೆ ಇರಬೇಕು, ಜನಗಳ ವ್ಯವಸ್ಥೆ ಇರಬೇಕು. ಅವತ್ತು ಅವತ್ತು ಕೆಲಸ ಮಾಡಿದರೆ ಚೆನ್ನಾಗಾಗುತ್ತೆ ಏಲಕ್ಕಿ.
ಹ್ಞೂ ಹ್ಞೂ ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕರಿಮೆಣಸು ಮತ್ತು ಏಲಕ್ಕಿ ಬೆಳೆಗಳ ನಿರ್ವಹಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ SJ Ankegowda ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9663069241. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9663069241. ತುಂಬ ಸಂತೋಷ ಡಾಕ್ಟರ್ ಅಂಕೇಗೌಡ ಅವರೇ, ತಾವಿದುವರೆಗೂ ಬೇಸಿಗೆ ಕಾಲದಲ್ಲಿ ಕರಿಮೆಣಸು ಮತ್ತು ಏಲಕ್ಕಿ ತೋಟಗಳ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಜಗದೀಶ್ ಅವರೇ.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.